ಫ್ರೆಂಡ್ಸ್, ತಿಂಡಿ ಬಂದುಬಿಟ್ಟು ಸ್ವಲ್ಪ ಚಿಕನ್ ಗ್ರೇವಿ ಹಾಕ್ಕೊಂಡಿದ್ದೀನಿ. ಹಾಗೆ ವೆಜ್ ಕಾಫಿ ಕುಡಿದ್ರೆ ತುಂಬಾ ಒಳ್ಳೆಯದು. ಈ ಸಿ ಸೆಕ್ಷನ್ ಆಗಿರ್ಬೋದು, ನಾರ್ಮಲ್ ಆಗಿರ್ಬೋದು. ಏನು ಹುಡುಗರು, ಓನ್ ಬಂಗಾರು, ಆನ್ ಬಂಗಾರ, ಆನ್ ಬಂಗಾರ. ಫ್ರೆಂಡ್ಸ್, ವೇರ್ ಮಾಡಿದ್ದೀನಿ. ಎಷ್ಟು ಕವರ್ ಆಗಿದೆ ಅಂತೇಳಿ ಹಿಂದೆ full cover. Friends, good morning, welcome back to my YouTube channel. ನಾನು ನಿಮ್ಮ ರೋಜಾ ಅಂತ ಹೇಳ್ತಾ, ಹಾಗೆ ಫ್ರೆಂಡ್ಸ್, ಈಗ ಟೈಮ್ ಕೂಡ ಬಂದುಬಿಟ್ಟು ನೈನ್ ತರ್ಟಿ ಆಗಿದೆ. ಸೊ ಇವಾಗ ಎದ್ದಿದ್ದಾಯಿತು. ಇನ್ನು ನನ್ನ ಮಗ ಬೇಗನೆ ಎದ್ದಿದ್ದ, ಸೊ ಅವನಿಗೆ ಸ್ವಲ್ಪ ಫೀಡ್ ಮಾಡಿಸಿ ಇವಾಗ ಲಾಗ್ನ ಕೂಡ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಇವತ್ತಿನ ಲಾಗಲ್ಲಿ ನಾನು ಇನ್ನು ಪೋಸ್ಟ್ ಪ್ರೆಗ್ನೆನ್ಸಿ ಟೈಮಲ್ಲಿ ಹಾರ್ಮೋನಲ್ ಹಾರ್ಮೋನ್ ಚೇಂಜಸ್ ಅನ್ನೋದು ತುಂಬಾ ಇರುತ್ತೆ, ಓಕೆನಾ? ಅದು ನಮ್ಮ ದೈಹಿಕವಾಗಿ ಇರ್ಬೋದು, ಮೆಂಟಲಿ ಕೂಡ ಆಗಿರ್ಬೋದು, ಓಕೆನಾ ಫ್ರೆಂಡ್ಸ್? ಸೊ ಅದಕ್ಕೆ ನಾವು ಯಾವ ರೀತಿ ಸೆಲ್ಫ್ ಕೇರ್ನ ತಗೋಬೇಕು, ನಮಗೆ ಅದು ಯಾವ ಥರ ತೊಂದರೆ ಕೂಡ ಆಗುತ್ತೆ, ಆಗ ನಾವು ಎಷ್ಟು ಸ್ಟ್ರಾಂಗ್ ಆಗಬೇಕು, ಯಾವ ಥರ ಸೆಲ್ಫ್ ಕೇರ್ನ ತಗೊಳ್ಳೋದು ಇಂಥ ಟೈಮ್ಗಳಲ್ಲಿ ಅಂತೇಳಿ ನನ್ನ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ಲೈಕನ್ ಕಾಣ್ತಾ ಇರುತ್ತೆ ಫ್ರೆಂಡ್ಸ್, ಅದನ್ನು ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಮೊದಲಿಗೆ ನೀವೇ ನೋಡ್ಬೋದು, ಮೊದಲನೇ ವರ್ಷ ಕೂಡ ನೀವೇ ಆಗಿರ್ತೀರಾ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಜೊತೆ ಜೊತೆಗೆ ಈ ಟಾಪಿಕ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ, ಓಕೆನಾ ಗೈಸ್? So let's start. ಇನ್ನು ನನ್ನ ದೊಡ್ಡ ಮಗನೂ ಕೂಡ ಎದ್ದಿದ್ದಾನೆ. ಗುಂಡಣ್ಣ ಹಾಯ್ ಹೇಳು ಮಗನೇ, ಹಾಯ್. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಚಿಕ್ಕ ಮಗನೂ ಕೂಡ ಎದ್ದಿದ್ದಾನೆ. ನನ್ನ ಚಿಕ್ಕ ಮಗ ಅಂತೂ ನಾನು ಎದ್ಬಿಟ್ಟೆ ಅಂತೇಳಿ ನಾನೇನು ಎದ್ದೇಳಂಗಿಲ್ಲ, ಅವ್ನ ಪಕ್ಕದಲ್ಲೇ ಎದ್ಬಿಟ್ರೆ ಆರಾಮ್ಸೆ ನಿದ್ದೆ ಮಾಡ್ತಾನೆ. ನಾನು ಏನಾದ್ರು ಎದ್ದೆ ಅಂದರೆ ಫ್ರೆಂಡ್ಸ್, ಸೊ ನನ್ನ ಜೊತೆಗೆ ಎದ್ಬಿಡ್ತಾನೆ. ಸೊ ಇವಾಗ ಅದೇ ಕೆಲಸ ಮಾಡ್ತಾ ಇದ್ದಾನೆ ನೋಡಿ. ಏನು ಬಂಗಾರ, ಓನ್ ಬಂಗಾರ, ಓನ್ ಮಗ, ಅಲ್ಲಲ್ಲಿ ಗುಂಡಣ್ಣ, ಅಲ್ಲಲ್ಲಿ ಗುಂಡಣ್ಣ, ಅಲ್ಲಿ ನೋಡ್ ಮಗ್ನೆ ನಗಾಡ್ತಾನೆ ಪಾಪ. ಈ ಕಡೆ ಬಾ, ಅಲ್ಲಿ ನೋಡಲ್ಲಿ ಪಾಪ ನಗಾಡ್ತಾನೆ. ಅಲ್ಲಲ್ಲಿ ಗುಂಡಣ್ಣ, ಅಲ್ಲಲ್ಲೇ ಗುಂಡಣ್ಣ. ಎಲ್ಲಿ ಮನೆ ನಗರ? ಇಲ್ಲಿ ಅವ್ರ ಅಣ್ಣ ಪಕ್ಕದಲ್ಲೇ ಮಕ್ಕಂಡಿದಂತೆ ಮಕ ಮಕ ನೋಡ್ತಾನಪ್ಪ. ಗುಂಡ ಎದ್ದೇಳು ನೀನು, ಮಕ ತಕ್ಕೊಂಡು ಬರೋಂತೆ.
ಈ ಕಡೆ ಸೈಡ್ ಎದ್ದೇಳು ಮಗನೇ, ಈ ಕಡೆ ನೀಟಾಗಿ ಮಕ್ಕಂಡು ಎದ್ದೇಳು. ಅಪ್ಪ
ತಮ್ಮನ ಕಡೆ ಇದ್ದಾಳ.
ಎದ್ದೇಳು ಎದ್ದೇಳು.
ಏಯ್!
ಯಪ್ಪ ಯಪ್ಪ.
ತಮ್ಮನ್ ಕಡೆ ಐ ತಮ್ಮನ್ ಕಡೆ ಇದ್ದಾಳ, ತಮ್ಮನ್ ಕಡೆ, ತಮ್ಮನ್ ಕಡೆ ಬಾ. ಇಲ್ಲಿ ತಿರ್ಗು ತಿರ್ಗು ತಿರ್ಗು, ತಮ್ಮನ್ ಕಡೆ ತಿರ್ಗು. ಐ ಎಡಗಡೆ ಎದ್ದೆ. ತಮ್ಮನ್ ಕಡೆ ತಿರ್ಗ, ಅಮ್ಮನ ಕಡೆ ತಿರ್ಗ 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 ಹಾ! ತಿರ್ಗ ಹೊಡಿತೀನಿ.
ತಿರುಗ್ಬೇಕು ಮಗ್ನೆ. ಮಲ್ಕ ಹೇಳ್ತೀನಿ, ಫಸ್ಟ್ ಮಲ್ಕ ಮಲ್ಕ. ಹ್ಞೂ, ಈ ಕಡೆ ಟರ್ನ್ ಆಗು, ಟರ್ನ್ ಆಗು, ಈ ಕಡೆ ಈ ಕಡೆ ಟರ್ನ್ ಆಗು, ಟರ್ನ್ ಆಗು ಈ ಕಡೆ ಈ ಕಡೆ. ಹಂಗಲ್ಲ ಬಂಗಾರ, ಮಲ್ಕ ಹೇಳ್ತೀನಿ, ಮಲ್ಕ ಮಕ್ಕ. ಹ್ಞೂ ಸರಿ.
ಇವೆಲ್ಲ ತಂಗಿಟ್ಟೋಗಮ್ಮ ಮತ್ತೆ.
ಈ ಕಡೆ ಹಂಗಲ್ಲ ಹಂಗಲ್ಲ. ಹ್ಞೂ, ನೀನು ಆಟ ಆಡ್ತಿದ್ಯಾ? ಈ ಕಡೆ ತಿರುಗು ಮಗ್ನೆ, ಈ ಕಡೆ. ಆ ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ದೊಡ್ಡ ಮಗ ಅಂತೂ ಎದ್ದೋದ, ರಾಂಗ್ ಸೈಡೇ ಎದ್ದೋಗಿದ್ದಾನೆ. ಬಟ್ ಮಕ್ಕಳನ್ನ ಆದಷ್ಟು ಬಲಗಡೆನೇ ವೇಕಪ್ ಆ ಥರ ಮಾಡಬೇಕು.
ಇವೆಲ್ಲ ತೆಗ್ದಿಡಮ್ಮ,
ಸೊ ಅವ್ನು ಇವಾಗ ಎಲ್ಲಿ ನನ್ನ ಮಾತು ಕೇಳ್ತಾನೆ, ಹಾಗಾಗಿ ಅವನು ಎದ್ದು ಹೋದ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಪುಟಾಣಿ ಪಾಪ ಏನು ಹುಡುಗರು ಓನ್ ಬಂಗಾರು ಆನ್ ಬಂಗಾರ ಆನ್ ಬಂಗಾರ. ಹಾಗೆ ಫ್ರೆಂಡ್ಸ್, ಇನ್ನು ಅವನಿಗೆ ಸ್ನಾನ ಮಾಡಿಸ್ಬೇಕು. ನಾನು ಪಾಪಗೆ ಒಂದಿನ ಬಿಟ್ಟು ಒಂದಿನ ಸ್ನಾನ ಮಾಡಿಸ್ತಾ ಇದ್ದೀನಿ, ಯಾಕೆಂದರೆ ರೈನಿ ಸೀಸನ್ ಆಗಿರೋದ್ರಿಂದ ಕೋಲ್ಡ್ ಆಗಿಬಿಡುತ್ತೆ ಅಂತ. ಇನ್ನು ಸಮ್ಮರ್ ಆಗಿದ್ದರೆ ಡೈಲಿ ಮಾಡಿಸ್ಬೋದಾಗಿತ್ತು. ಇನ್ನು ಮಕ್ಕಳಿಗೆ ಡೈಲಿಯೇ ಸ್ನಾನ ಮಾಡಿಸಿದ್ರೆ ಒಳ್ಳೆಯದು. Why because ಅವರು ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಹಾಗೆ ಅವರಿಗೆ ಮೈಂಡ್ ಆಗಿರ್ಬೋದು, ಬಾಡಿ ಆಗಿರ್ಬೋದು, ಎಲ್ಲ ನೀಟಾಗಿ ಡೆವಲಪ್ಮೆಂಟ್ ಆಗುತ್ತೆ. ಮಸಾಜ್ ಮಾಡಿ ಸ್ನಾನ ಮಾಡ್ತಾರೆ, ಅವ್ರಿಗೆ ಏನೋ ಒಂಥರ ಎಕ್ಸಸೈಸ್ ಸಿಕ್ದಂಗೆ ಆಗಿರುತ್ತೆ, ಬಾಡಿ ಮಸಾಜು. ಹಾಗಾಗಿ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಇದರಿಂದ ನಿದ್ದೆ ಮಾಡೋದ್ರಿಂದ ಕಾಮನಾಗಿ ಎಲ್ಲ ಮಕ್ಕಳಿಗೆ ಚೆನ್ನಾಗಿ ನಿದ್ದೆ ಮಾಡೋದಿಷ್ಟು ಅವ್ರ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ, ಈ ಥರ ನ್ಯೂ ಬಾರ್ನ್ ಬೇಬೀಸು. ಸೊ ಹಾಗಾಗಿ ನೀವು ಒಂದಿನ ಬಿಟ್ಟು ಒಂದಿನ ಸ್ನಾನ ಮಾಡಿಸುತ್ತಿರೋದ್ರಿಂದ ಅವನಿಗೆ ನಿದ್ದೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಸ್ನಾನ ಮಾಡಿಸಿರೋದ್ರಿಂದ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಸ್ನಾನ ಮಾಡಿಸಿರೋದ್ರಿಂದ ಈ ಥರ ನನ್ನ ಜೊತೆಗೇ ಎದ್ದು ಕೂತ್ಕೊಂಡಿರ್ತಾನೆ, ಮಕ್ಕಳಿರ್ತಾನೆ. ಗುಂಡಣ್ಣ ಓನ್ ಮಗನೇ ಓನ್ ಬಂಗಾರ ಚಿಕ್ಕಿ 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 ಚಿಕ್ಕಿ. ಹಾಗೆ ಫ್ರೆಂಡ್ಸ್, ಇನ್ನು ಅವನಿಗೆ ಡೈಪರ್ ನಾನು ನೈಟೆಲ್ಲ ಡೈಪರ್ ಹಾಕಿರಲಿಲ್ಲ ನೈಟು. ಸೊ ಇವಾಗ ಡೈಪರ್ನ ಯೂಸ್ ಮಾಡ್ತೀನಿ. ನಾನು ಡೈಪರ್ನ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ, ರ್ಯಾಷಸ್ ಆಗಿಬಿಡುತ್ತೆ ಅಂತೇಳಿ ಡಿಸ್ಪೋಸಲ್ ಡೈಪರ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಡೈಪರಿಂದ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ಡೈಪರ್ನ ಹಾಕ್ಬಿಡ್ತೀನಿ ಅವನಿಗೆ.
ಹಾಗೆ ಫ್ರೆಂಡ್ಸ್, ಈಗ ನನಗೆ ಡೈಪರ್ನ ಹಾಕ್ಬಿಡ್ತೀನಿ. ಸೊ ಆದಷ್ಟು ನಾವು ಈ ಥರ ಡೈಪರ್ಗಳನ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಮಕ್ಕಳ ಸ್ಕಿನ್ನಿಗೂ ತುಂಬಾ ಒಳ್ಳೆಯದು. Why because ಅಂತಂದರೆ ಮಕ್ಕಳಲ್ಲಿ ವೆಟ್ನೆಸ್ ಅನ್ನೋದು ಕಮ್ಮಿ ಮಾಡಿಬಿಡುತ್ತೆ. ಹಾಗಾಗಿ ನಾವು ಸ್ವಲ್ಪ ಕಮ್ಮಿ ಮಾಡೋದು ಒಳ್ಳೆಯದು.
ನೋಡ್ತಾ ಇರಬಹುದು, ಯೆಲ್ಲೋ ಕಲರ್ನ ಕಾರ್ ಹೋಗ್ತಾ ಇರುವಂತದ್ದು, ಎಷ್ಟು ಮಟ್ಟಿಗೆ ಅದು ಸ್ಪೀಡ್ ಹೊಂದಿದೆ ಅಂತ. ಹೆದ್ದಾರಿ ಹೈವೇಲಿ ಆಗಿರುವಂತಹ ಘಟನೆ.
ಅಲ್ಲಿ ಸಿಗುತ್ತೆ.
ಕಾರು ಗುದ್ದಿದಂತಹ ರಭಸಕ್ಕೆ ಬೈಕ್ ಬೈಕ್ನಲ್ಲಿದ್ದಂತಹ ಇಬ್ಬರು ರಕ್ತಕ್ಕೆ ಅವ್ರ ಮೇಲೆ ಕಾರಿದ್ದಾರೆ ನೋಡ್ತಾ ಇರಬಹುದು.
ಏನು ಬಂಗಾರ ಅಂದ್ಬಿಟ್ಟು ಅಯ್ಯಯ್ಯ
ನರದಿಂದ ಒಂದು ಆಕ್ಸಿಡೆಂಟ್ ಆಗಿದೆ, ಅಟ್ಲೀಸ್ಟ್ ಅದನ್ನ ಬದುಕಿಸುವಂತ ಕೆಲಸ ಆದ್ರೂ ಆಗ್ಬೇಕಲ್ವಾ? ಅದು ಕೂಡ ಆಗ್ತಾ ಇಲ್ಲ. ಸೀದಾ ಅದು ದರ್ಶನ
ಫ್ರೆಂಡ್ಸ್, ಕರೆಕ್ಟಾಗಿ ಡೈಪರ್ ಹಾಕೋ ಟೈಮಿಗೆ ಹುಚ್ಚ ಮಾಡಿಬಿಟ್ಟ ಅವನು.
ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಧುಕುಮಾರ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ.
ಏನು ಮುದ್ದು ನೀನು ಡೈಪರ್ ಹಾಕೋ ಟೈಮಿಗೆ ಮಾಡಿಬಿಟ್ಟೆ ನೀನು.
ಸದ್ಯಕ್ಕೆ ಈ ಒಂದು ಹಿಟ್ ಅಂಡ್ ರನ್ ಕೇಸ್ಗೆ ಸಂಬಂಧಪಟ್ಟಂತೆ ಕಾರ್ ಚಾಲಕ ಯಾರು ಅಂತ
ನೋಡಿ ಫ್ರೆಂಡ್ಸ್, ನಾನು ಈ ಥರ ಬಟ್ಟೆ ಹಾಕ್ಬಿಡ್ತೀನಿ ಅವನಿಗೆ.
ಪುನೀತ್ ನಟನೆಯ ನಟರಾಜ ಸಿನಿಮಾ.
ಎಲ್ಲಿ ಮುದ್ದು, ಎಲ್ಲಿ ಮುದ್ದು, ದಾಸ್ ಮುದ್ದು, ದಾಸ್ ಮುದ್ದು, ಮುದ್ದು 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 ಮುದ್ದು, ಚಿನ್ನು ಮುದ್ದು, ಚಿನ್ನು ಮುದ್ದು. ಫ್ರೆಂಡ್ಸ್, ಡೈಪರ್ನು ಕೂಡ ಆಗಿದೆ ಪಾಪಗೆ. ದಿನ ಆನ್ಲೈನಲ್ಲಿ ನನಗೆ ಅಂತೇಳಿ ನಾನು ಒಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೆ. ಅದರದ್ದು ಪ್ರೈಸ್ ಅಂತೂ ತುಂಬಾ ಕಮ್ಮಿ. ಅಷ್ಟು ಕಮ್ಮಿ ಪ್ರೈಸ್ಗೆ ಅಷ್ಟು ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಸೊ ಇದು ಪೋಸ್ಟ್ ಪ್ರೆಗ್ನೆನ್ಸಿ ವುಮೆನ್ಸ್ ಇರ್ಬೋದು ಅಥವಾ ನಾರ್ಮಲ್ ವುಮೆನ್ಸ್ ಇರ್ಬೋದು, ಈ ರೈನಿ ಸೀಸನಲ್ಲಿ ಮತ್ತು ಕೋಲ್ಡ್ ಸೀಸನಲ್ಲಿ ತುಂಬಾ ಯೂಸ್ಫುಲ್ ಆಗುತ್ತೆ. ಆಮೇಲೆ ನಾವು ಜರ್ನಿ ಮಾಡುವಾಗ ಕೂಡ ಹಾಕೋಬೋದು, ತುಂಬಾ ಒಳ್ಳೆಯದು. ನಾನು ನನಗೆ ಪೋಸ್ಟ್ ಪ್ರೆಗ್ನೆನ್ಸಿ ಟೈಮಲ್ಲಿ ಇದು ತುಂಬಾ ಇಂಪಾರ್ಟೆಂಟ್ ಅನ್ನಿಸ್ತು. ಸೊ ತುಂಬಾ ಕಮ್ಮಿ ಪ್ರೈಸು ನನಗಂತೂ ಅದು ಆ್ಯಕ್ಚುಲಿ ತುಂಬ ಎಷ್ಟು ಅಂದರೆ ನಾನು ಪ್ರೈಸ್ ಹೇಳಿದ್ರೆ ನೀವು ಶಾಕ್ ಆಗಿಬಿಡ್ತೀರ. ಸೊ ನಿಮಗೂ ಹೆಲ್ಪ್ಫುಲ್ ಆಗಲಿ ಅಂತೇಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲೂ ಈ ಹಾರ್ಮೋನಲ್ ಚೇಂಜಸಲ್ಲಿ ಇದಂತೂ ತುಂಬಾ ಇಂಪಾರ್ಟೆಂಟು. ನಮ್ಮ ಹೆಲ್ತ್ ಬಗ್ಗೆ ಕೂಡ ನಾವು ತುಂಬಾ ಗಮನ ಕೊಡಬೇಕಾಗುತ್ತೆ. ಸೊ ಹಾಗಾಗಿ ಇದು ಕೂಡ ಅದು ಒಂದು ಒಳ್ಳೆ ಇಂಪಾರ್ಟೆಂಟು, ಹೆಲ್ಪ್ಫುಲ್ ಹೆಲ್ತಿಗೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ನೋಡಿ, ಕ್ಯಾಪ್ ಇದೆ. ಇದು ಬಂದುಬಿಟ್ಟು ಪೋಸ್ಟ್ ಪ್ರೆಗ್ನೆನ್ಸಿ ವುಮೆನ್ಸು ಪ್ಲಸ್ ನಾನು ಹೇಳ್ದಂಗೆ ನಾರ್ಮಲ್ ಪೀಪಲ್ ಕೂಡ ಯೂಸ್ ಮಾಡ್ಬೋದು. ನನಗೆ ಪೋಸ್ಟ್ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ನಮ್ಮ ಹೆಲ್ತ್ ವೈಸ್ ನೋಡಿಕೊಂಡ್ರೆ ಇದು ತುಂಬಾ ಇಂಪಾರ್ಟೆಂಟು. ಸೊ ಇದನ್ನು ತಲೆಗೆ ಒನ್ಸ್ ನಾವು ಹಾಕಿದ್ರೆ ಆಯಿತು, ನಾವು ಇದನ್ನ ಜರ್ನಿ ಮಾಡುವಾಗ ಸ್ವಲ್ಪ ನೋಡಿ ಸ್ವಲ್ಪ ಚೆನ್ನಾಗೂ ಕೂಡ ಕಾಣುತ್ತೆ. ಇನ್ನು ನಾವು ಬಟ್ಟೆನೆಲ್ಲ ಕಟ್ಕೊಳ್ಳೋ ಬದಲು ಸೊ ಈ ಕ್ಯಾಪ್ನ ವೇರ್ ಮಾಡಿ ನಾವು ಜರ್ನಿ ಮಾಡುವಾಗ ಆಗಿರ್ಬೋದು ಅಥವಾ ಮನೆಯಲ್ಲಾಗಿರ್ಬೋದು ವೇರ್ ಮಾಡಿಕೊಂಡ್ರೆ ಆಯಿತು. ತುಂಬಾ ಇಷ್ಟು ಒಳಗಡೆ ಅಂತೂ ಸಿಕ್ಕಾಪಟ್ಟೆ ಸ್ಮೂತ್ ಇದೆ. ತುಂಬ ಹತ್ರದಿಂದ ತೋರಿಸ್ತೀನಿ. ಈ ಥರ ಡಿಸೈನ್ ಕೊಟ್ಟಿದ್ದಾರೆ ಕ್ಯಾಪು. ಕ್ವಾಲಿಟಿ ಅಂತೂ ಎಷ್ಟು ದಪ್ಪ ಇದೆ ಅಂದರೆ ತುಂಬ ದಪ್ಪ ಇದೆ. ಇನ್ನು ಒಳಗಡೆ ಅಂತೂ ಸ್ಮೂತು, ಹಿಂಗೆ ಮುಟ್ಟಿದ್ರೆ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನಿಜ ಇದ್ರ ಪ್ರೈಸ್ ಬಂದ್ಬಿಟ್ಟು just one thirty three rupees, ಓಕೆನಾ? ಎಷ್ಟು ಕಮ್ಮಿ, ಇಷ್ಟು ಕಮ್ಮಿ ಬೆಲೆಗೆ ಇಂದು ಇಷ್ಟೊಂದು ಒಳ್ಳೆ ಕ್ವಾಲಿಟಿ ಕ್ಯಾಪ್ ಬರುತ್ತಂತಂದರೆ. ಹಾಗೆ ಫ್ರೆಂಡ್ಸ್, ಇನ್ನು ಹೊರಗಡೆ ತೊಗೊತೀವಿ ಅಂದರೆ ಜಾಸ್ತಿ ಹೇಳೇ ಹೇಳ್ತಾರೆ. ಇನ್ನು ಈ ಥರ ನೋಡಿ, ಈ ಥರ ಇದೆ ಒಳಗಡೆ ಇದು. ಇದನ್ನು ವೇರ್ ಮಾಡ್ತೀನಿ ಯಾವ ಥರ ಅಂತೇಳಿ ತೋರಿಸ್ತೇನೆ. ಫ್ರೆಂಡ್ಸ್, ವೇರ್ ಮಾಡಿದ್ದೀನಿ. ಎಷ್ಟು ಕವರ್ ಆಗಿದೆ ಅಂತೇಳಿ ಹಿಂದೆ ಫುಲ್ ಕವರ್ ಆಗುತ್ತೆ, ತುಂಬಾ ಸಖತ್ತಾಗಿದೆ. ಮುಂದೆ ನೋಡ್ಬೋದು ಈ ಥರ ಡಿಸೈನ್ ಇದೆ. ನಾವು ಇದನ್ನು ಜಸ್ಟ್ ಹಿಂಗಾದರೂ ಹಾಕ್ಕೋಬೋದು. ಕಿವಿನೂ ಕೂಡ ಚೆನ್ನಾಗಿ ಕ್ಲೋಸ್ ಆಗುತ್ತೆ. ನಮಗೆ ತಲೆನೋವು ಅನ್ನೋದು ಈ ಟೈಮಲ್ಲಿ ಜಾಸ್ತಿನೇ ಇರುತ್ತೆ. ಪೋಸ್ಟ್ ಪ್ರೆಗ್ನೆನ್ಸಿ ವುಮೆನ್ಸಿಗಂತೂ ಸಿಕ್ಕಾಪಟ್ಟೆ ತಲೆನೋವು ಇರುತ್ತೆ. ಸೊ ಆದಷ್ಟು ನಾವು ಕಿವಿಯಿಂದ ಒಳಗಡೆ ಗಾಳಿ ಹೋಗೋದನ್ನ ಅವಾಯ್ಡ್ ಮಾಡಬೇಕು. ಇವನ್ ಮನೇಲಿರೋರೆಲ್ಲ ಹೇಳ್ತಾನೆ ಇರ್ತಾರೆ, ತಲೆ ಕಟ್ಕೋಬೇಕು, ಗಾಳೀಲಿ ಓಡಾಡಬೇಡಿ, ಕೋಲ್ಡ್ ಆಗುತ್ತೆ ಅಂತ. ಸೊ ಇದು ಸ್ವಲ್ಪ ಉಲ್ಲನ್ನದಾಗಿರೋದ್ರಿಂದ ನಮಗೆ ಸೇಫ್ಟಿ ಇಂಪಾರ್ಟೆಂಟು. ಸೊ ಇದು ನಮ್ಮನ್ನ ನಮ್ಮ ಕಿವಿನ ಬೆಚ್ಚಗೂ ಕೂಡ ಇಡುತ್ತೆ. ಹಾಗೆ ಇನ್ನು ನೋಡ್ಬೋದು ನೋಡಿ, ಈ ಥರನೂ ಕೂಡ ಹಾಕೋಬೋದು, ಇಲ್ಲಾಂದರೆ ಇದನ್ನು ಹಿಂಗೂ ಕೂಡ ಹಾಕೋಬೋದು. ನಾನು ಜಸ್ಟ್ ಹಿಂಗೆ ಹಾಕ್ಕೊಂಡ್ರೆ ಯಾವ್ದಾರು ಡ್ರೆಸ್ ವೇರ್ ಮಾಡಿದಾಗ ಆಗಿರ್ಬೋದು, ಜರ್ನಿ ಮಾಡಾಗ ಆಗಿರ್ಬೋದು, ಹಿಂಗೆ ಹಾಕೋಬೋದು ನಾವು, ಚೆನ್ನಾಗಿ ಕಾಣುತ್ತೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಸೂಪರ್ ಕ್ವಾಲಿಟಿ. ಅದಕ್ಕೆ ಇದು ಪೋಸ್ಟ್ ಪ್ರೆಗ್ನೆನ್ಸಿ ವುಮೆನ್ಸಿಗಿದ್ದರೆ ಹೆಲ್ಪ್ಫುಲ್ ಆಗಲಿ ಅಂತೇಳಿ ವಿಡಿಯೋನ ಶೇರ್ ಮಾಡಿದೆ, ಅವ್ರಿಗೆ ಗೊತ್ತಿರಲಿ ಅಂತೇಳಿ. ಹಾಗೆ ಫ್ರೆಂಡ್ಸ್, ಏನೇ ಇದ್ರ ಲಿಂಕ್ ಏನಾದರೂ ಬೇಕಿದ್ರು ಲಿಂಕ್ನ ನಾನು ಖಂಡಿತವಾಗಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮ್ಗೆ ಬೇಕಂದರೆ ನೀವು ತೊಗೋಬೋದು, ಆಯಿತಾ? ಇದು ಯಾವ ಪ್ರಮೋಷನ್ ವೀಡಿಯೋನೆಲ್ಲ ಎಂಥದ್ದಿಲ್ಲ friends. Just one thirty three ರುಪೀಸಿಗೆ ಒಂದು ಒಳ್ಳೆ ಕ್ವಾಲಿಟಿಯ ಕ್ಯಾಪ್ ಅಂತಲೇ ಹೇಳ್ಬೋದು, ಓಕೆನಾ? ಸೊ ಶೇರ್ ಮಾಡಿರ್ತೇನೆ, ತೊಗೊಳ್ಳೋರು ತೊಗೊಳ್ಳಿ. ಸೊ ಪ್ರಾಡಕ್ಟ್ ಮಾತ್ರ ಸೂಪರ್ ಅಂತಲೇ ಹೇಳ್ಬೋದು. ನಾನು ಫೈವ್ ಸ್ಟಾರಿಗೆ ಫೈವ್ ಸ್ಟಾರ್ ಕೊಟ್ಟಿದ್ದೀನಿ. ಆ್ಯಕ್ಚುಲಿ ನಾನು ಈ ಕಾ ಕ್ಯಾಪ್ನ ಸರ್ಚ್ ಮಾಡುವಾಗ ಒಬ್ಬರಷ್ಟೇ ಕೊಟ್ಟಿದ್ರು ರಿವ್ಯೂ ರಿವ್ಯೂ ಫ್ಲಿಪ್ಕಾರ್ಟಲ್ಲಿ. ಸೊ ಹಾಗಾಗಿ ನಾನು ಅದರಲ್ಲೂ ಒನ್ ತರ್ಟಿ ತ್ರೀ ರುಪೀಸ್ ಅಂದರೆ ನಾವು ಲೋ ಕಾಸ್ಟಿಂದ ಅಂದರೆ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ಸೊ ಹಾಗಾಗಿ ನೋಡೋಣ, ಫಸ್ಟು ಪ್ರಾಡಕ್ಟ್ ಬರಲಿ, ಹೇಗೆ ಬರುತ್ತೇನೋ ಒನ್ ತರ್ಟಿ ತ್ರೀ ರುಪೀಸು ಅಂತೇಳಿ ನಾನು ಥಿಂಕ್ ಮಾಡ್ತಾಯಿದ್ದೆ. ಬಟ್ ಅದು ಕ್ವಾಲಿಟಿ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಬೇಕು ಖಂಡಿತ ತಗೊಳ್ಳಿ, ಓಕೆನಾ? ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಅಷ್ಟು ಕಮ್ಮಿ ಬೆಲೆಗೆ. ಈ ಪೋಸ್ಟ್ ಪ್ರೆಗ್ನೆನ್ಸಿ ವುಮೆನ್ಸಿಗೆ, ನಾರ್ಮಲ್ ವುಮೆನ್ಸ್ಗೆ ಎಲ್ರಿಗೂ ತುಂಬಾ ಯೂಸ್ಫುಲ್ ಆಗುತ್ತೆ, ಓಕೆನಾ ಫ್ರೆಂಡ್ಸ್? ಹಾಗೆ ಇನ್ನು ನನ್ನ ಮಗ ಕೂಡ ಮಲಗಿಬಿಟ್ಟ. ಇನ್ನು ನಾನು ಇವಾಗ ಹೋಗ್ಬಿಟ್ಟು ಸ್ವಲ್ಪ ಲೈಟಾಗಿ ಕಾಫಿ ತೊಗೊಳ್ತೀನಿ. ಕಾಫಿ ತೊಗೊಂಡು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಬರ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಬಗ್ಗೆನೂ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಸೊ ಮತ್ತೆ ಸಿಗ್ತೇನೆ. ಶೀಟು ಎಲ್ಲ ನೀಟಾಗಿ ಇಟ್ಟುಬಿಡ್ತೇನೆ ಪಾಪಗೆ ಬೆಚ್ಚಗೆ ಸ್ವಲ್ಪ ಎದ್ದೇಳ್ತಾನೆ. ಸೊ ಸೊ ಸದ್ದಿಲ್ಲದೆ ಇಡಬೇಕು ಅಂತ. ಫುಲ್ ಸೆನ್ಸಿಟಿವ್ ಆಗಿಬಿಟ್ಟಿದ್ದಾನೆ ಫ್ರೆಂಡ್ಸ್. ಜಸ್ಟ್ ಹಿಂಗೆ ಟಚ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ನೋಡಿ, ಚಿತ್ಕೆ ಒದಿತಾ ಇದ್ದಾನೆ ಬೇಡ ಅಂತ. ಸಿಕ್ಕಾಪಟ್ಟೆ ಸೆನ್ಸಿಟಿವ್ ಆಗಿಬಿಟ್ಟಿದ್ದಾನೆ. ಸೊ ನಾವು ನಿಧಾನಕ್ಕೆ ಎದ್ದು ಬಿಡೋಣ ಫ್ರೆಂಡ್ಸ್. ಇನ್ನು ಲೈಟಾಗಿ ಬಿಸಿಲು ಕೂಡ ಬಂದಿದೆ. ನಮ್ಮ ಮನೆ ಮುಂದೆ ನಮ್ಮ ಮನೆ ಮುಂದೆ ಯಾವಾಗಲೂ ಬಟ್ಟೆ ಇದ್ದೇ ಇರುತ್ತೆ. ನಮ್ಮಮ್ಮ ಬಟ್ಟೆ ಬೆಳಗ್ಗೆ ಎದ್ದು ನಮ್ಮಂದು ಪಾಪ ಅದೇ ಕೆಲಸ, ಸ್ವಲ್ಪ ಹೆವಿ ಕೆಲಸ ಆಗೋಯ್ತು ಅಮ್ಮಂಗೆ. ಅಮ್ಮ, ಅಪ್ಪ ಒಂದು ರೌಂಡು ಕರ್ಕೊಂಡೋಗಿ ಬರ್ತೀನಿ ಅಂತ ಆಯ್ತಾ? ಅವ್ನು ಕರ್ಕೊಂಡೇ ಹೋಯ್ತಾ? ಟೋಪಿ ಬೇರೆ ಹಾಕೊಂಡಿಲ್ಲ ಕಣಮ್ಮ. ಅವ್ನಿಗೆ ಟೋಪಿ ಗಿಪಿ ಹಾಕಿ ಕಳಿಸ್ಬೇಕಿತ್ತು. ಶೀತ ಅಲ್ಲ, ಸ್ವಲ್ಪ ಬಿಸಿಲಿದೆ, ಏನು ಪ್ರಾಬ್ಲಮ್ ಇಲ್ಲ. ಬಿಸಿಲು ಕಣ್ಣೇ ಬಿಡೋಕ್ಕಾಗ್ತಿಲ್ಲ ಬಿಸಿಲಿಗೆ. ಯಪ್ಪ, ತುಂಬ ದಿನ ಆದಮೇಲೆ ನಾನು ತಿಂಡಿ ತಿನ್ನೋಣ ಅಂತ ಬಂದಿದ್ದೀನಿ. ಹಾಗೆ ನನ್ನ ಮಗ ನನ್ನ ಸಿಸ್ಟರ್ ಡ್ಯೂಟಿಗೆ ಹೋಗ್ತಾಳಲ್ಲ, ಸೊ ಅವನು ಹಾಗೆ ನಾನು ಬರ್ತೀನಿ ಅಂತ ಹಠ ಮಾಡಿ ಅವನು ಕೂಡ ನನ್ನ ತಂಗಿ ಜೊತೆ ನಮ್ಮ ಅಪ್ಪ ಬಿಟ್ಟು ಬರ್ತಾರಲ್ಲ, ಹಾಗೆ ಒಂದು ರೌಂಡ್ ಹೋಗಿ ಬಂದ್ಬಿಡೋಣ ಅಂತ ಹಠ ಮಾಡ್ಕೊಂಡು ಹೋಗಿದ್ದಾನೆ. ಸೊ ಹಾಗೆ ಇನ್ನು ತಿಂಡಿ ತಿನ್ನೋಣ ಅಂತ ನಾನು ಕೂಡ ಬಂದಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ಏನು ಬ್ರೇಕ್ಫಾಸ್ಟ್ ಮಾಡಿದ್ದಾರೆ ಅಂತೇಳಿ ನೋಡೋಣ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ಬಂದುಬಿಟ್ಟು ಒಂದು ಕ್ಯಾರೆಟು ಎಲ್ಲ ಹಾಕಿ ಮಾಡಿದ್ದಾಳೆ ನನ್ನ ತಂಗಿ ತಿಂಡಿನ. ಸೊ ಕ್ಯಾರೆಟು ಬೀನ್ಸು ಅಂದರೆ ನನಗಂತಲೇ ಅವರು ಒಟ್ಟಿಗೆ ಹಾಗೆ ಮಾಡ್ಕೊಳ್ತಾರೆ. ಅಂದರೆ ನಾನೇನು ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಈ ಆಲೂಗೆಡ್ಡೆ, ಮುಳ್ಗಾಯಿ ಈ ಥರ ತಿನ್ನೋಂಗಿಲ್ವಲ್ಲ, ಸೊ ಅದು ಅದಷ್ಟನ್ನ ಸ್ಕಿಪ್ ಮಾಡಿ ಜೊತೆಗೆ ಎಣ್ಣೆನೂ ಸ್ವಲ್ಪ ಕಮ್ಮಿ ಕ್ವಾಂಟಿಟಿಲಿ ಹಾಕಿ ಇಲ್ಲ ತುಪ್ಪ ಹಾಕಿ ಮಾಡಿಕೊಡ್ತಾರೆ. ಸೊ ಅವರಿಗೂ ನನಗೂ ಸೇಮ್ ಇರುತ್ತೆ ಮಾರ್ನಿಂಗ್ ಬ್ರೇಕ್ಫಾಸ್ಟು. ಸೊ ನನ್ನ ಇದಕ್ಕೆ ಅಡ್ಜಸ್ಟ್ಮೆಂಟ್ ಮಾಡಿ ಅವ್ರು ತಿಂಡಿನ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ಕೊಂಡಿರ್ತಾರೆ. ಅಂದರೆ ಇವತ್ತು ನನ್ನ ತಂಗಿ ಮಾಡಿರೋದ್ರಿಂದ ಡಬಲ್ ಡಬಲ್ ಥರ ಬೇಡ ಅಂತೇಳಿ ನನ್ನ ನನಗೆ ಯಾವ ಥರ ಮಾಡಬೇಕು ಅದೇ ಕ್ವಾಂಟಿಟಿಲಿ ಅದೇ ರೀತಿಲಿ ಅವರೂ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ಕೊಳ್ತಾರೆ. ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆದಷ್ಟು ಸ್ಕಿಪ್ ಮಾಡಿ ಮಾಡಿದ್ರೆ ತಿಂಡಿ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಫಸ್ಟಿಗೆ ನಾನು ಒಂದು ಗ್ಲಾಸು ಕಾಫಿ ಕುಡಿಬೇಕಿತ್ತು, ಬಟ್ ಟೈಮ್ ಆಗಿರೋದ್ರಿಂದ ತಿಂಡಿ ಜೊತೆಗೆ ನಾನು ಕಾಫಿನ ಕುಡ್ಕೊಂಡ್ಬಿಡ್ತೇನೆ. ಆದಷ್ಟು ಈ ಬಾಣಂತಿಯರು ಕಾಫಿ ಕುಡಿದ್ರೆ ತುಂಬಾ ಒಳ್ಳೆಯದು. ಈ ಸಿ ಸೆಕ್ಷನ್ ಆಗಿರ್ಬೋದು, ನಾರ್ಮಲ್ ಆಗಿರ್ಬೋದು, ಈ ಕಾಫಿ ಕುಡಿಯೋದ್ರಿಂದ ಹೊಟ್ಟೆಲಿರೋಂಥ ಗಲೀಜು ಇರುತ್ತಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ಇದ್ದರೆ ಅದು ಆಚೆ ಬಂದುಬಿಡುತ್ತೆ, ಬ್ಲೀಡ್ ಆಗಿಬಿಡುತ್ತೆ. ಸೊ ದೇಹದಲ್ಲೇ ಉಳ್ಕೊಳ್ಳೋದ್ರಿಂದ ಅದು ಮುಂದೆ ಹೋಗ್ತಾ ಹೋಗ್ತಾ ಮುಂದಿನ ದಿನಗಳಲ್ಲಿ ಕಷ್ಟ ಆಗ್ಬೋದು, ಆ ತೊಂದರೆಗಳು ಸಹ ಉಂಟಾಗ್ಬೋದು. ಅದ್ರ ಬದಲು ನೀವು ಈ ಬಾಣಂತಿ ಟೈಮಲ್ಲಿ ಚೆನ್ನಾಗಿ ಕಾಫಿನ ಕುಡೀರಿ, ಟೀನ ಕುಡಿಲಿಕ್ಕೆ ಹೋಗಬೇಡಿ. ಟೀನ ಕುಡಿಯೋದ್ರಿಂದ ಶೀತ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಕಾಫಿನ ಕುಡೀರಿ ಅಂದರೆ ಯಾವಾಗಲೂ ಒನ್ ಟು ಅವರ್ಸ್ ಟು hours ಈ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಒಂದು ಮಾರ್ನಿಂಗ್ ಮತ್ತು ನೈಟ್ ಒಂದು ಟೂ ಟೈಮ್ಸ್ ಕುಡೀರಿ. ಒಂದು ದೊಡ್ಡ ಲೋಟದಷ್ಟು ಮಾರ್ನಿಂಗ್ ಟೈಮ್ ಕಾಫಿನ ಕುಡೀರಿ. ಹೊಟ್ಟೆಲಿರೋದಂಥ ಗಲೀಜೆಲ್ಲ ಆಚೆ ಹೋಗುತ್ತೆ. ಇನ್ನು ನಮಗೆ ಹೊಟ್ಟೆ ಬರುತ್ತೆ ಹಂಗೆ ಹಿಂಗೆ ಅಂತಾರೆ. ಸೊ ಆ ಥರ ಕುಡಿಯೋದ್ರಿಂದ ಹೊಟ್ಟೆಲಿರೋ ಗಲೀಜು ಕೂಡ ನೀಟಾಗಿ ಆರಾಮ್ಸೆಯಾಗಿ ಆಚೆ ಹೋಗುತ್ತೆ. ಸೊ ನಾನು ತಿಂಡಿ ಜೊತೆ ಕಾಫಿನ ಹಾಕೊಂಡ್ಬಿಡ್ತೇನೆ. ಹಾಗೆ ಫ್ರೆಂಡ್ಸ್, ತಿಂಡಿನೂ ಸಹ ಹಾಕೊಳ್ತೀನಿ. ನಾನು ನೈಟು ಚಿಕನ್ ಮಾಡಿದ್ರು, ಸೊ ಸೈಡ್ ಡಿಶ್ಶಿಗೆ ಚಿಕನ್ ಕೂಡ ಹಾಕೊಂಡ್ಬಿಡ್ತೀನಿ. ಸೊ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಫ್ರೆಂಡ್ಸ್ ನಾನು ಮತ್ತೆ ನಿಮಗೆ ಸಿಗ್ತೇನೆ. ಫ್ರೆಂಡ್ಸ್, ತಿಂಡಿ ಬಂದುಬಿಟ್ಟು ಸ್ವಲ್ಪ ಚಿಕನ್ ಗ್ರೇವಿ ಹಾಕ್ಕೊಂಡಿದ್ದೀನಿ, ಹಾಗೆ ವೆಜಿಟೇಬಲ್ ರೈಸ್ ಬಾತ್ ಹಾಕ್ಕೊಂಡಿದ್ದೀನಿ, plain vegetable rice. Hi friends, welcome back. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಬ್ರೇಕ್ಫಾಸ್ಟ್ನ ಸಹ ನಾನು ಮುಗಿಸ್ಕೊಂಡ್ಬಂದೆ. ಸೊ ಹಾಗೆ ಇನ್ನು ನನ್ನ ಮಗ ಎದ್ದಿದ್ದಾನೆ, ಇನ್ನು ಅವನ್ನ ಸ್ವಲ್ಪ ಹೊತ್ತು ಫೀಡ್ ಮಾಡ್ತೇನೆ. ಇನ್ನು ಊಟಕ್ಕೆ ಹೋಗೋಕ್ಕಿಂತ ಮುಂಚೆನೂ ಬಂದು ನಾನು ಫೀಡ್ ಮಾಡಿದೆ. ಹಾಗೆ ಅವನು ಮಲಗಿದ್ದಾನೆ, ಸ್ವಲ್ಪ ಎದ್ದೇಳ್ತಾ ಇದ್ದಾನೆ, ಸ್ವಲ್ಪ ಹಂಗೆ. ಸೊ ಹಾಗೆ ಫ್ರೆಂಡ್ಸ್, ಈಗ ಟಾಪಿಕ್ ಕೂಡ ಬಗ್ಗೆ ಮಾತಾಡೋಣ. ಸೊ ನನಗಾದ ಅನುಭವಗಳನ್ನ, ನನಗೆ ಗೊತ್ತಿರುವಂಥ ಕೆಲವೊಂದು ವಿಷಯ ವಿಷಯಗಳನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಹಾರ್ಮೋನ್ ಇಂಬ್ಯಾಲೆನ್ಸ್ ಅನ್ನೋದು ನಮಗೆ ಆಫ್ಟರ್ ಡೆಲಿವರಿ ಅನ್ನೋದು ಜಾಸ್ತಿ ಇರುತ್ತೆ. ಈವನ್ ಪ್ರೆಗ್ನೆನ್ಸಿಲಿ ಕೂಡ ಇರುತ್ತೆ. ಬಟ್ ಡೆಲಿವರಿ ಆದಮೇಲೆ ಕೂಡ ನಮಗೆ ಪೋಸ್ಟ್ ಪ್ರೆಗ್ನೆನ್ಸಿ ಜರ್ನಿಲಿ ಕೂಡ ನಮಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಅನ್ನೋದು ಇರುತ್ತೆ. ಸೊ ಯಾವ ಥರ ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತಂದರೆ, ಈ ಹಾರ್ಮೋನ್ ಅಂತಂದ್ರೇ ಅದು ನಮ್ಮ ಜೀವಕೋಶಗಳಲ್ಲಿ ಇರುತ್ತೆ. ಇದೊಂದು ರಾಸಾಯನಿಕ ವಸ್ತು, ಅಂದರೆ ಒಂದು ಸಂದೇಶನ ಒಂದು ನಮ್ಮ ದೇಹದ ಭಾಗದಿಂದ ಭಾಗಕ್ಕೆ ಕಳಿಸುವಂಥ ಒಂದು ರಾಸಾಯನಿಕ ವಸ್ತು ಅಂತಲೇ ಹೇಳ್ಬೋದು ಈ ಹಾರ್ಮೋನು. ಸೊ ಇದು ತುಂಬಾ ಇಂಪಾರ್ಟೆಂಟು. ಇಂಥ ಟೈಮಲ್ಲಿ ನಮಗೆ ಮೂಡ್ ಸ್ವಿಂಗ್ ಆಗೋದು, ಅಳು ಬರೋದು, ಹಾಗೆ ಸುಮ್ಮನೆ ಕೂತಾಗ ದುಃಖ ಬರೋದು, ಏನೇನೋ ಯೋಚನೆ ಮಾಡೋದು, ಜೋರಾಗಿ ನಗಾಡೋದು, ಕಿಚ್ಚಾಡೋದು, ಸೊ ಈ ಥರ ಎಲ್ಲ ಮೂಡ್ ಸ್ವಿಂಗ್ಸ್ ಅನ್ನೋದು ತುಂಬಾ ಇರುತ್ತೆ ಈ ಪೋಸ್ಟ್ ಪ್ರೆಗ್ನೆನ್ಸಿ ಟೈಮಲ್ಲಿ. ಸೊ ಈ ಥರ ಆದಾಗ ನಮಗೆ ಸೆಲ್ಫ್ ಕೇರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಫ್ರೆಂಡ್ಸ್ ಇಂಥ ಟೈಮಲ್ಲಿ. ಸೊ ನಮಗೆ ಗೊತ್ತಾಗುತ್ತೆ, ಬಟ್ ಈ ಹಾರ್ಮೋನ ನಾವು ಯಾವ ಥರ ಬ್ಯಾಲೆನ್ಸ್ ಮಾಡ್ಬೋದು, ಇಂಥ ಟೈಮಲ್ಲಿ ಯಾವ ಥರ ನಮಗೆ ಸೆಲ್ಫ್ ಕೇರ್ ತೊಗೊಳಿಕ್ಕೆ ಆದಷ್ಟು ನಾವು ಟ್ರೈ ಮಾಡಬೇಕು. ಯಾವ ಥರ ಅಂತಂದರೆ, ಈಗ ನಮಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಮಾಡೋದು ಹೇಗಪ್ಪ ಅಂತಂದರೆ, ಈ ಟೈಮಲ್ಲಿ ನಾವು ಚೆನ್ನಾಗಿ ನೀರು ಕುಡಿಬೇಕು. ಓಕೆನಾ ಫ್ರೆಂಡ್ಸ್? ಚೆನ್ನಾಗಿ ನೀರು ಕುಡಿಬೇಕು. ಜೊತೆಗೆ ನಮಗೆ ಹೊಟ್ಟೆ ಹಶ್ವಾದಾಗ ಚೆನ್ನಾಗಿ ಊಟ ಮಾಡಬೇಕು, ಟೈಮ್ ಸರಿಯಾಗಿ ಊಟ ಕೂಡ ಮಾಡಬೇಕು. ಜೊತೆಗೆ ನಿದ್ದೆ, ಈ ಸ್ಲೀಪಿಂಗ್ ಟೈಮ್ ಅನ್ನೋದು ಇದೆಲ್ಲ ತುಂಬಾ ಇಂಪಾರ್ಟೆಂಟು ಈ ಟೈಮಲ್ಲಿ. ಸೊ ಚೆನ್ನಾಗಿ ನಿದ್ದೆ ಮಾಡಬೇಕು. ಆಮೇಲೆ ಒಂದು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಚಿಕ್ಕ ಚಿಕ್ಕ ಎಕ್ಸಸೈಸ್ನ ಮಾಡಬೇಕು. ಈ ಥರ ಒಂದು ನಮಗೆ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಆಗ್ತಾ ಇದೆ, ಈ ಲಕ್ಷಣಗಳು ನಿಮ್ಮಲ್ಲಿ ಕಂಡು ಬರ್ತಾ ಇದೆ ಅಂದಾಗ ನೀವು ಏನು ಮಾಡಬೇಕು, ಸೆಲ್ಫ್ ಕೇರ್ ಇಂಪಾರ್ಟೆಂಟು ಇಂಥ ಟೈಮಲ್ಲಿ ಅನ್ನೋದು ನಿಮಗೆ ಗೊತ್ತಾಗಬೇಕು. ಸೊ ಬೆಳಗ್ಗೆನೇ ಎದ್ದು ಒಂದು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಎಕ್ಸಸೈಸ್ನ ಮಾಡಬೇಕು. ಸೊ ನಿಮ್ಗೆ ಏನಾದರೂ ಆ ಥರ ಎಕ್ಸಸೈಸ್ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ ಫ್ರೆಂಡ್ಸ್, ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಓಕೆನಾ? ಸೊ ಈ ಥರ ಮಾಡೋದ್ರಿಂದಲೂ ಜೊತೆಗೆ ನಮಗೆ ಒಂದು ಧೈರ್ಯ ಅನ್ನೋದಿರಬೇಕು. ನಾವು ಎಷ್ಟೆಲ್ಲ ಫೇಸ್ ಮಾಡಿರ್ತೀವಿ, ಒಂದು ಬೇಬಿ ಬರ್ತ್ ಆಗಿದೆ ಅಂದಾಗ ನಾವು ಎಷ್ಟೆಲ್ಲ ಒಂದು ಎಷ್ಟೆಲ್ಲ ಟ್ರಬಲ್ಸ್ನ ಶೂಟ್ ಮಾಡಿರ್ತೇವೆ, ಎಷ್ಟೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡಿರ್ತೇವೆ. ಸೊ ಅದೆಲ್ಲ ಅದೆಲ್ಲ ನೆನ್ಪು ಮಾಡಿಕೊಂಡು ಒಂದು ಗಟ್ಟಿ ಧೈರ್ಯ ಅನ್ನೋದು ನಮಗೆ ಇರಬೇಕು. ಓಕೆನಾ? ಸೊ ಆಮೇಲೆ ಈ ಥರ ಏನಾದರೂ ಮೈಂಡಿಗೆ ಏನಾದರೂ ಬಂದರೆ ಬೇರೆಯವ್ರ ಜೊತೆ ಚರ್ಚೆ ಮಾಡೋದು, ಈ ಥರ ಎಲ್ಲ ಮಾಡಿ. ಬಟ್ ಒಳ್ಳೆ ಫುಡ್ಡು, ಒಳ್ಳೆ ಲೈಫ್ ಸ್ಟೈಲಿಂದಲೂ ನಾವು ಹಾರ್ಮೋನ್ ಇಂಬ್ಯಾಲೆನ್ಸ್ನ ಮಾಡ್ಕೋದು ಫ್ರೆಂಡ್ಸ್. ಓಕೆನಾ? ಸೊ ಇದು ಕಾಮನ್ ಆಗಿ ಇದ್ದೇ ಇರುತ್ತೆ, ನಮ್ಮಲ್ಲಿ ಹ್ಯಾಪಿ ಹಾರ್ಮೋನ್ಸ್ ಅಂತಲೂ ಇರುತ್ತೆ. ಸೊ ನನಗೆ ಎಷ್ಟು ಇನ್ಫಾರ್ಮೇಷನ್ ಗೊತ್ತಿದೆ ಫ್ರೆಂಡ್ಸ್, ಅದು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದರೆ ನಂಗೆ ಕಮೆಂಟ್ ಮಾಡಿ, ಖಂಡಿತ ಅದ್ರ ಬಗ್ಗೆ ಅದು ಇನ್ನಷ್ಟು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಬಟ್ ಇವಾಗ ಪ್ರೆಸೆಂಟ್ ಸಿಚುಯೇಷನು, ಇವಾಗ ನಾನು ಕೂಡ as a post pregnancy women ಆಗಿರೋದ್ರಿಂದ ನನ್ನ ಬದಲಾವಣೆಗಳು, ನಾನು ಯಾವ ರೀತಿ ಸೆಲ್ಫ್ ಕೇರ್ನ ತೊಗೊಳ್ತಾ ಇದ್ದೀನಿ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇರೋದು. ಸೊ ಇದಿಷ್ಟು. ನಾನಾದ್ರೂ ಅಷ್ಟೇ ಫ್ರೆಂಡ್ಸ್, ಬೆಳಗ್ಗೆ ಎದ್ದು ಏನಾದರೂ ಒಂದು ಸಣ್ಣ ಪುಟ್ಟ ಎಕ್ಸಸೈಸ್ ಇದ್ದರೆ ಮಾಡ್ಕೊಳ್ತೀನಿ. ಇಲ್ಲ ಅಂತಂದರೆ ಪಾಪುಗೆ ಫೀಡ್ ಮಾಡಿ ಅವನ ಜೊತೆ ಸ್ವಲ್ಪ ಹ್ಯಾಪಿ ಮೂಮೆಂಟ್ನ ಅವನ ಜೊತೆ ಆಟ ಆಡೋದು, ಅವನ ನಗು ಅದೆಲ್ಲ ನೋಡ್ತಾ, ಜೊತೆಗೆ ಟೈಮ್ ಸರಿಯಾಗಿ ಊಟ ಮಾಡ್ತಾ, ಒಂದು ಹೆಲ್ದಿ ಫುಡ್ಡು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಈ ಟೈಮಲ್ಲಿ. ಓಕೆನಾ ಫ್ರೆಂಡ್ಸ್? ಹೆಲ್ದಿ ಫುಡ್ನ ತಗೊಳ್ಳಿ, ಚೆನ್ನಾಗಿ ನೀರು ಕುಡೀರಿ. ಸೊ ಓಕೆನಾ ಗೈಸ್, ಇದೆಲ್ಲ ಮಾಡೋದ್ರಿಂದ ನಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಅನ್ನೋದು ಚೆನ್ನಾಗಿ ಕೂಡ ಇರುತ್ತೆ. ಸೊ ಸೆಲ್ಫ್ ಕೇರ್ ಇನ್ನು ತುಂಬಾ ಇಂಪಾರ್ಟೆಂಟ್. ಓಕೆನಾ? ಸೊ ಹಾಗೆ ಫ್ರೆಂಡ್ಸ್, ನಿಮಗೂ ಕೂಡ ಇದೇ ಥರ ಆಗಿತ್ತಾ ಅಂತೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಏನೋ ನನ್ನ ಮಗ ಎದ್ದೇಳ್ತಾ ಇದ್ನಲ್ವಾ, ಹಾಗೆ ಮಲ್ಕೊಂಬಿಟ್ಟ, ಅವನು ಹಾಗೆ ಕೂಡ ಮಲ್ಕೊಂಬಿಟ್ಟ ಫ್ರೆಂಡ್ಸ್. ಸೊ ಸೊ ಹಾಗೆ ಫ್ರೆಂಡ್ಸ್, ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ನಿಮಗೇನಾದರೂ ಇವತ್ತಿನ ವೀಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದಾರೆ ಫ್ರೆಂಡ್ಸ್, ನನಗೆ ಎಷ್ಟು ಗೊತ್ತಿದೆ ಅಷ್ಟೇ ನಿಮ್ಮೊಂದಿಗೆ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಟಾಟಾ, ಬಾಯ್.